ಹಾಯ್ ಫ್ರೆಂಡ್ಸ್, ಇಬ್ರು ಚಿಕ್ಕಪೇಟೆಗೆ ಬಂದಿದ್ದೀವಿ shopping ಮಾಡೋಣ ಅಂತ. ಚಿಕ್ಕಪೇಟೆಗೆ ಬಂದ ಸ್ವಲ್ಪ ಸುತ್ತಬೇಕಲ್ವಾ, ಸುತ್ತಬೇಕು ಅಂದ್ರೆ ಸ್ವಲ್ಪ ಎನರ್ಜಿ ಬೇಕಲ್ವಾ, ಅದಕ್ಕೆ ಸ್ವಲ್ಪ ಜ್ಯೂಸ್ ತಗೊಂಡು ಕುಡ್ಕೊಂಡು ಹೋಗ್ತಾ ಇದ್ದೀವಿ.
ಅದಕ್ಕೆ ಜ್ಯೂಸ್ ತಗೊಂಡಿದೀವಿ. ನಾನ್ ಕರ್ಬೂಜ, ಇವನೇನೋ ಹೊಸ್ದಾಗ್ ಟ್ರೈ ಮಾಡ್ತೀನಿ ಅಂತ ದ್ರಾಕ್ಷಿ ಚೆನ್ನಾಗಿಲ್ವಂತೆ.
ದ್ರಾಕ್ಷಿ ಅಂತ ಟ್ರೈ ಮಾಡಿದೆ, ಸ್ವಲ್ಪ ಹುಳಿ ಹೊಡೆದಿದೆ. ಬ್ಲೌಸ್ ಪ್ಲೇನ್ ಹಾಕ್ಬೇಕು, ಅದು ಶೈನಿಂಗ್.
ಇಲ್ಲ, ಇದೆಲ್ಲ ಉದ್ಯೋಗ
ಇಲ್ಲ, ಇದು ಎಕ್ಸ್ಟ್ರಾ ಇದೆ.
ಕಲರ್ ಬರಲ್ವಾ? ಇದು ಇದ್ರಲ್ಲಿ ಇನ್ನೂ ಒಂದ್ ಸ್ವಲ್ಪ ಮೆರೂನ್ ತರ ಬರುತ್ತೆ ನೋಡಿ.
ಸೊ ಬ್ಲೌಸ್ ಯಾವ ಕಲರ್ ಇದು?
Same same.
Running
so ಇದು ನೋಡಿ, ಇದು ಯಾವಾಗ ಹಿಂಗೆ ಬರುತ್ತೋ ಅವಾಗ ಬ್ಲೌಸ್ ಇದೇ ಕಲರ್ ಬರುತ್ತೆ.
ಹಾಂ,
ಯಾವಾಗ ಒಂದೇ ಕಲರ್ ಇರುತ್ತೋ ಬ್ಲೌಸು ಸೇಮ್ ಇರುತ್ತೆ.
ಅದೇ ಹಿಂಗೆ ಬಾರ್ಡ್ರ್ ಬರಂದ್ರೇನಾ?
ಬಾರ್ಡ್ರ್ ಅಲ್ಲ, ಇದು ಬೇರೆ ಕಲರ್, ಇದು ಬೇರೆ ಕಲರ್,
ಕಾಂಟ್ರಾಸ್ಟ್ ಬರುತ್ತಾ?
ಓ ಹಾಂ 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 ಹಾಂ
ಹಂಗೆ ಕಾಂಟ್ರಾಸ್ಟ್ ಅಂತಾರೆ, ಅದು ಸೆಲ್ಫ್ ಅಂತಾರೆ.
Okay okay.
Madam maroon ಇದೆಯಾ ನೋಡಿ,
ಸೊ ಇದೆಲ್ಲ ಏನು ರೇಟ್ ಇದು? ನೀವು ಇರೋ rate
sixteen thousand five fifty ಇದೆ.
ಹದಿನಾರು ಸಾವಿರನ ಇದು?
ಹ್ಞೂ, ನಾವು ಡಿಸ್ಕೌಂಟ್ ಮಾಡಿದ್ರೆ ನಾನು ಡಿಸ್ಕೌಂಟ್ ಮಾಡಿದ್ರೆ ಟೆನ್ನು ಟೆನ್ ಆ್ಯಂಡ್ ಹಾಫ್.
ನೀವು ಕಸ್ಟಮರ್ ಮಾರೋದು?
ಇದೆಲ್ಲ ರೆಡ್ಡಲ್ಲಿ ಸಂಬಂಧಪಟ್ಟು ಲೈಟ್ ಆ್ಯಂಡ್ ಡಾರ್ಕ್.
ಲೇಸ್ ತಗೊಳ್ತಿದ್ದೆ ನೋಡಿ ಗೌತಮ್. ಮೇಲೆ ಕೆಳಗಡೆಯಿಂದ ಮೇಲೆ ಹತ್ತು ಬಂದ್ವಿ.
ಇಲ್ಲ, ನಾನು ಡೆಕೋರೇಷನ್ಗೆ ಐಟಮ್ ತೊಗೊಂಡೆ ನೋಡಿ. ಇವಳು ಹತ್ತು ಪುಟಿ ಕೆಳಗೆ ಇಳಿಕೆ ಇದೆಯಲ್ಲ ಮೇಡಮ್.
ಭಯ ಆಗ್ತಿದೆ ಗೈಸ್, ಬಿದೋಗ್ಬಿಟ್ರೆ.
ನೋಡಿ, ಇವ್ರ ಅಂಗಡಿ ಬಂದು ಯಾವಾಗಲೂ ತೊಗೊಂಡು ಹೋಗೋದು ಚಿಕ್ಕಪೇಟೆಲಿ.
ರಾಜ ಮಾರ್ಕೆಟ್. ಹೊಟ್ಟೆ ಹಸಿತಾ ಇದ್ವಿ, ಇವಾಗ ಬಂದು ಊಟ ತಿಂತಾ ಇದೀವಿ. ಆ ಯಾವಾಗ್ಲೂ ನಾವ್ ಇಲ್ಲೇ ಬರೋದು. ದೋಸೆ ಮಾತ್ರ ಆಸಮ್. ರಾಜ ಮಾರ್ಕೆಟ್ ರೋಡ್ ಅಲ್ಲಿ ನಾಗರಾಜ್ ದೋಸೆ ಕ್ಯಾಂಪ್ ಕ್ಯಾಂಪ್ ಅಲ್ವಾ? ಹಾ, ಕ್ಯಾಂಪ್.
ಹಾಂ, ಫುಲ್ ತುಪ್ಪ ಹಾಕಿ ಮಾಡ್ತಾರೆ.
ತುಪ್ಪ ಹಾಕ್ತಾರೆ ಹಾಕ್ತಾರೆ.
ನಾನ್ ವೆಜ್ ಯೂಟ್ಯೂಬ್ಗಿಂತ ಬೆಸ್ಟು. ಫ್ರೆಂಡ್ಸ್ ನೋಡಿ, ನಾವು chickpet shopping ಬಂದಾಗೆಲ್ಲ ಬ್ಯಾಗ್ ನಾನ್ ತರ್ತಿದ್ದೆ. ಇವಾಗ ಅವಳ ಬಟ್ಟೆ ಅವಳ ಸೀರೆ ತಗೊಂಡಿರೋದು, ಆರ್ ಜೊತೆ ಆರ್ ಸೀರೆ ತಗೊಂಡಿದ್ದಾಳೆ. ಅದಕ್ಕೆ ನಾನೇ ತರ್ಲಿ? ನಾನೆಲ್ಲ ನೈಟ್ ಕೆಲ್ಸಕ್ಕೆ ಹೋಗಿದ್ದೀನಿ, ಫುಲ್ ಟಯರ್ಡ್ ಆಗಿದ್ದೀನಿ, ಅದಕ್ಕೆ ಅವಳ ಕೈ ಹೊರ್ಸ್ಕೊ ಬರ್ತಾ ಇದೀನಿ ನೋಡಿ.
ಫೈವ್ ಮಿನಿಟ್ಸ್ ಕೊಡ್ತೀನಿ ನಾನು.
ನಾನ್ ಈಸ್ಕೊಳಲ್ಲ.
ಟೈಮು ಏಳುವರೆ, ಎಂಟು ಗಂಟೆ ಟ್ರೈನ್ ಬರುತ್ತೆ, ಹತ್ತಣ ಅಂತ ಕೂತಿದ್ದೀವಿ ನಾವು. ವಿಡಿಯೋಸ್ ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ, ಅಷ್ಟು ಬ್ಯುಸಿ ಸೀರೆ ಸೆಲೆಕ್ಷನ್ ಮಾಡೋದ್ರಲ್ಲಿ. ನಾವು ಸೀರೆ ಸೆಲೆಕ್ಟ್ ಮಾಡೋಕ್ಕೆ ಎಷ್ಟು ಅಂಗಡಿ ಹುಡುಕಿ ಟೈಮ್ ವೇಸ್ಟ್ ಮಾಡ್ಬಿಟ್ಟಿದೀವಲ್ವಾ. ಆದ್ರೂ ಚೆನ್ನಾಗಿ ಸಿಕ್ತಲ್ವಾ, ಸಕ್ಕತ್ತಾಗಿ ಸಿಕ್ತು ಫ್ಯಾನ್ಸಿ ಸ್ಯಾರೀಸ್ ಎಲ್ಲ.
ಚೆನ್ನಾಗಿ
ವ್ಲಾಗ್ ಮಾಡೋಕ್ಕಾಗಿಲ್ಲ ಗೈಸ್, ಮತ್ತೆ ಬರ್ತೀವಿ ಫ್ಯಾಮಿಲಿ
ಬೇ ನಾವು ಲಾಗ್ ಮಾಡಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ, ಕದ್ದಿ ಪದ್ದಿ ನೋಡ್ತಿರಲ್ಲ, ಬೇಜಾರ್ ಮಾಡ್ಕೋಬೇಡಿ.
ಯಾರು ಮಾಡ್ ಯಾರು ಮಾಡ್ಕೊ.